Eshram card ಮಾಡಿಸಿದರೆ ತಿಂಗಳಿಗೂ ಮೂರು ಸಾವಿರ ಬರುತ್ತಂತೆ. ಸ್ನೇಹಿತರೆ, ಈ ಇ ಶ್ರಮ ಕಾರ್ಡ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ದಯವಿಟ್ಟು ಈ ಸಂಪೂರ್ಣ ಮಾಹಿತಿ ಈ ವಿಡಿಯೋ ಮುಖಾಂತರ ನೋಡಿ. ಸ್ನೇಹಿತರೆ, ಇ ಶ್ರಮ್ ಕಾರ್ಡ್ ಇದ್ದರೆ ಮೂರು ಸಾವಿರ ತಿಂಗಳಿಗೆ ಬರುತ್ತೋ ಅಥವಾ ಇಲ್ಲೋ, ಬಂದರೆ ಹೇಗೆ ಬರುತ್ತೆ, ಇದು ಸುಳ್ಳು ಸುದ್ದಿನ ನಿಜ ಸುದ್ದಿನ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ. ಗ್ರಾಮೀಣ ಪ್ರದೇಶಗಳಲ್ಲಿ ಹಬ್ಬಿದ ಸುಳ್ಳು ಸುದ್ದಿ, ಹಗಲು ದರೋಡೆಗಿಳಿದ ಲೋಕಲ್ ಲೀಡರ್ಸ್. ಹೌದು ಸ್ನೇಹಿತರೆ, ಇ ಶ್ರಮ ಕಾರ್ಡ್ ಮಾಡಿಸಿದರೆ ತಿಂಗಳಿಗೆ ಮೂರು ಸಾವಿರ ಹಾಕುತ್ತಾರೆ ಎಂದು ಜನರು ಇ ಶ್ರಮ ಕಾರ್ಡ್ ಮಾಡಿಸಲು ನಾ ಮುಂದೆ ತಾ ಮುಂದೆ ಎಂದು ಆನ್ಲೈನ್ ಕೇಂದ್ರಗಳಿಗೆ ಮುಗಿದು ಬಿದ್ದಿದ್ದಾರೆ. ಗ್ರಾಮೀಣ ಪ್ರದೇಶದ ಜನರು ಪಟ್ಟಣಕ್ಕೆ ಬಾರದೆ ದಲ್ಲಾಳಿಗಳ ಹಣ ನೀಡಿ ಈ ಶ್ರಮ ಕಾರ್ಡ್ ಮಾಡಿಸಿ ಎಂದು ದಾಖಲಾತಿ ಜೊತೆಗೆ ಒಂದು ಈ ಶ್ರಮ ಕಾರ್ಡ್ಗೆ ನೂರು ರು ನೀಡುತ್ತಾರೆ. ಏನಿದು ಈ ಶ್ರಮ ಕಾರ್ಡ್? ಇದು ಈ ಶ್ರಮ ಕಾರ್ಡ್ ಅಸಂಘಟಿತ ವಲಯದ ಕಾರ್ಮಿಕರ ಸಮಗ್ರ ರಾಷ್ಟ್ರೀಯ ದತ್ತಾಂಶವೇ ಈ ಇ ಶ್ರಮ ಕಾರ್ಡ್. ಅಂದರೆ ಅಸಂಘಟಿತ ವಲಯದ ಕಾರ್ಮಿಕರಿಗೆ ವಿವಿಧ ಪ್ರಯೋಜನಗಳನ್ನು ಒದಗಿಸಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿ ಡಿಜಿಟಲ್ ವೇದಿಕೆ ಆಗಿದೆ. ಇದು ಕನಿಷ್ಠ ಹನ್ನೆರಡು ಅಂಕಿಯ ಗುರುತಿನ ಸಂಖ್ಯೆಯನ್ನು ಒಳಗೊಂಡಿದೆ. ಇದರಲ್ಲಿ ಹೆಸರು, ವಯಸ್ಸು, ಲಿಂಗ, ಉದ್ಯೋಗ ಮತ್ತು ಕೆಲಸಗಾರನ ಕುರಿತು ಇತರ ಅಗತ್ಯ ಮಾಹಿತಿ ಇರುತ್ತದೆ. ಯಾರೆಲ್ಲ ಈ ಯೋಜನೆಗೆ ಅರ್ಹರು? ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಮೀನುಗಾರರು, ಆತ ಆಶಾ ಕಾರ್ಯಕರ್ತೆಯರು, ಮನೆಗೆಲಸ ಕಾರ್ಮಿಕರು, ಚಾಲಕರು, ಟೈಲರ್ಗಳು, ಬೀದಿ ವ್ಯಾಪಾರಗಳು, ಪತ್ರಿಕಾ ಮಾರಾಟಗಾರರು, ಇಟ್ಟಿಗೆ ಗೋಡೆ ಕೆಲಸಗಾರರು, ವಲಸೆ ಕಾರ್ಮಿಕರು ಸೇರಿದಂತೆ ಕೇಂದ್ರ ಸರ್ಕಾರ ಗುರುತಿಸಿರುವ ಸುಮಾರು ಮುನ್ನೂರ ಎಪ್ಪತ್ತೊಂಬತ್ತು ವರ್ಗಗಳ ಕಾರ್ಮಿಕರು ತಮ್ಮ ಹೆಸರನ್ನು ಇದರಲ್ಲಿ ನೋಂದಾಯಿಸಬಹುದು. ಜತೆಗೆ ಪಟ್ಟಿಯಲ್ಲಿ ಸೇರಿದ ಅಸಂಘಟಿತ ಕಾರ್ಮಿಕರು ವರ್ಗಗಳಿಗೆ ನೋಂದಾಯಿಸಬಹುದು. ಹದಿನಾರರಿಂದ ಐವತ್ತೊಂಬತ್ತು ವಯಸ್ಸಿನ ಆದಾಯ ತೆರಿಗೆ ಪಾವತಿದಾರರು, ಭವಿಷ್ಯ ನಿಧಿ ಹಾಗೂ ಇ ಎಸ್ ಐ ಫಲಾನುಭವಿಯಾಗಿರುವವರು ಇದಕ್ಕೆ ಅರ್ಹರು ಇಲ್ಲ. ಪ್ರಯೋಜನಗಳು: ನೋಂದಾಯಿಸಿಕೊಂಡ ಕಾರ್ಮಿಕರಿಗೆ ಭಾಗಶಃ ಅಂಗವೈಕಲ್ಯ ಒಳಗಾದರೆ ಒಂದು ಲಕ್ಷ ರುಗಿಂತ ಪರಿಹಾರ ಲಭ್ಯ. ಆಕಸ್ಮಿಕವಾಗಿ ಮೃತಪಟ್ಟರೆ ಎರಡು ಲಕ್ಷ ರು ಪರಿಹಾರ ಲಭ್ಯ. ಈ ಶ್ರಮ ಪೋರ್ಟಲ್ನಲ್ಲಿ ನೋಂದಾಯಿಸಿದರೆ.
ಸಾಮಾಜಿಕ ಭದ್ರತಾ ಯೋಜನೆಯ ಲಾಭ ದೊರೆಯುತ್ತದೆ. ಪಿಂಚಣಿ ವ್ಯವಸ್ಥೆ ಲಭ್ಯವಿದೆ. ಹೌದು ಸ್ನೇಹಿತರೆ, ಇದರಲ್ಲಿ ಈ ಶ್ರಮ ಕಾರ್ಡ್ ಮಾಡಿಸಿದರೆ ಪಿಂಚಣಿ ಸೌಲಭ್ಯ ಇರುತ್ತದೆ. ಇದೆಲ್ಲ ತಿಳಿಯುವುದು ಗ್ರಾಮೀಣ ಪ್ರದೇಶದ ಸಾರ್ವಜನಿಕರು ಈ ಶ್ರಮ ಕಾರ್ಡ್ ಮಾಡಿಸಿದರೆ ಮೂರು ಸಾವಿರ ಪ್ರತಿ ತಿಂಗಳಿಗೆ ದುಡ್ಡು ಬರುತ್ತೆ ಎಂಬುದು ನಂಬಿ ದಲ್ಲಾಳಿಗಳ ಕೈಯಲ್ಲಿ ಹಣ ನೀಡಿ ಮೋಸ ಹೋಗುತ್ತಿದ್ದಾರೆ. ಎಲ್ಲಿಯವರೆಗೆ ಸುಳ್ಳು ನಂಬುವವರು ಇರುತ್ತಾರೋ ಅಲ್ಲಿವರೆಗೆ ಇಂತಹ ವದಂತಿಗಳೆಲ್ಲ ಹಬ್ಬುವುದು ಕಡಿಮೆಯಾಗಲ್ಲ ಎನ್ನುತ್ತಾರೆ ಜಾಣರು. ಇದು ದೇಶದ ಕಾರ್ಮಿಕರ ವರ್ಗವರಿಗೆ ನೀಡುವ ಕಾರ್ಡ್ ಆಗಿದ್ದು, ಈ ಶ್ರಮ ಕಾರ್ಡ್ ಇರುವವರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಹಣಕಾಸಿನ ಸಹಾಯ ಸಿಗುತ್ತದೆ. ಕೇಂದ್ರ ಸರ್ಕಾರವು ಪಿ ಎಂ ಕಿಸಾನ್ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿ ರೈತರಿಗೆ ಖಾತೆಗೆ ಜಮಾ ಮಾಡಿದೆ. ಇದೀಗ ಈ ಶ್ರಮ ಕಾರ್ಡ್ ಹೊಂದಿರುವವರಿಗೆ ತಿಂಗಳಿಗೆ ಮೂರು ಸಾವಿರ ಅಂತ ಕೇಂದ್ರ ಸರ್ಕಾರ ನೀಡಲಿದೆ ಎಂದು ಗ್ರಾಮೀಣ ಪ್ರದೇಶಗಳಲ್ಲಿ ಸುಳ್ಳು ಸುದ್ದಿ ಬೃಹತ್ ಪ್ರಮಾಣದಲ್ಲಿ ಹರಡುತ್ತದೆ. ಸ್ನೇಹಿತರೆ, ಈ ಶ್ರಮ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಸ್ನೇಹಿತರೆ, ಈ ಒಂದು ಅಸಂಘಟಿತ ಕಾರ್ಮಿಕರಿಗೆ ಪಿ ಎಂ ಕಿಸಾನ್ ಇದು ಪಿ ಎಂ eshram card ಅಂದರೆ ಸ್ನೇಹಿತರೆ, ಇದು ಅಸಂಘಟಿತ ಕಾರ್ಮಿಕರಿಗೆ ನೀಡುವಂತಹ ಒಂದು ಗುರುತಿನ ಚೀಟಿ. ಸ್ನೇಹಿತರೆ, ನೀವು ಯಾವ ವೃತ್ತಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅದರಲ್ಲಿ ಬರುವಂತಹ ಇದರಲ್ಲಿ ಸಿಗುವ ಸೌಲಭ್ಯಗಳು ಸ್ನೇಹಿತರೆ, ಏನಾದರೂ ನಮಗೆ ಅನಾಹುತ ಆದರೆ ಅವರಿಗೆ ಒಂದು ಲಕ್ಷವರೆಗೆ ಪರಿಹಾರ ಸಿಗುತ್ತದೆ. ಏನಾದರೂ ನಾವು ಕೆಲಸ ಮಾಡುವಾಗ, ಆ ವೃತ್ತಿಯಲ್ಲಿ ಕೆಲಸ ಮಾಡುವಾಗ ನಮಗೇನಾದರೂ ಡೆತ್ ಆದರೆ, ಆಕಸ್ಮಿಕ ಮೃತಪಟ್ಟರೆ ಎರಡು ಲಕ್ಷವರೆಗೆ ರು ಸಿಗುತ್ತೆ. ಅದನ್ನು ಬಿಟ್ಟರೆ ಸ್ನೇಹಿತರೆ ಮೂರು ಸಾವಿರ ಪೆನ್ ಪೆನ್ಷನ್ ಸಿಗುತ್ತೆ ಸ್ನೇಹಿತರೆ. ಅಂದರೆ ಪಿಂಚಣಿ ವ್ಯವಸ್ಥೆಯು ಲಭ್ಯವಿದೆ. ಪಿಂಚಣಿ ವ್ಯವಸ್ಥೆಯಲ್ಲಿ ಮೂರು ಸಾವಿರ ಪ್ರತಿ ತಿಂಗಳಿಗೆ ಬರುತ್ತದೆ. ಬಟ್ ಆದರೆ ಇದು ಮಾತ್ರ ಪೆನ್ಷನ್ ಸ್ನೇಹಿತರೆ, ಮೂರು ಸಾವಿರ ನೀವು eshram card ಮಾಡಿಸಿದರೆ ಮಾತ್ರ ಬರಲ್ಲ. eshram card ಮಾಡಿಸಿದ ನಂತರ ನೀವು ಪೆನ್ಷನ್ಸಿಗೆ ಮತ್ತೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಿಮಗೆ ಇವಾಗ ನಲವತ್ತು ವರ್ಷ ಅಂತ ಹೇಳಿದರೆ ಸ್ನೇಹಿತರೆ, ಅರವತ್ತು ವರ್ಷ ಮಟ್ಟ ಅಂದರೆ ಇನ್ನು ಇಪ್ಪತ್ತು ವರ್ಷವರೆಗೆ ನೀವು ನೂರ ಐವತ್ತರಿಂದ ಇನ್ನೂರು ರೂಪಾಯಿವರೆಗೂ ನೀವು ನಿಮ್ಮ ಖಾತೆಯಿಂದ ಪ್ರತಿ ತಿಂಗಳು ಹಣ ಈ ಪೋರ್ಟಲಿಗೆ ನೀವು ಕಟ್ಟಬೇಕಾಗುತ್ತದೆ. P M Kisan eshram card ಪೋರ್ಟಲ್ನಲ್ಲಿ ನೀವು ಪೆನ್ಷನಿಗೆ ಅಪ್ಲೈ ಮಾಡುವಾಗ ನೀವು ಕಟ್ಟಬೇಕಾಗುತ್ತದೆ ಸ್ನೇಹಿತರೆ. ಅರವತ್ತು ವರ್ಷ ಆದ ನಂತರ ಆ ನಿಮ್ಮ ಅಮೌಂಟು ಪ್ಲಸ್ ಕೇಂದ್ರ ಸರ್ಕಾರದಿಂದ ಒಂದು ಸ್ವಲ್ಪ ಸಹಾಯ ಅಮೌಂಟು ಸೇರಿಸಿ ಸ್ನೇಹಿತರೆ, ಅರವತ್ತು ವರ್ಷ ಆದ ನಂತರ ನೀವು ಬದುಕಿದ್ದರೆ ನಿಮಗೆ ಮೂರು ಸಾವಿರ ರು ಪೆನ್ಷನ್ ಸಿಗುತ್ತದೆ ಸ್ನೇಹಿತರೆ. ಈ ಒಂದು ಮಾಹಿತಿ ಈ ರೀತಿ ಇದೆ ಸ್ನೇಹಿತರೆ. ಇವಾಗ ಎಲ್ಲ ಕಡೆ ಸುಳ್ಳು ಸುದ್ದಿ ಹರಡುತ್ತಿದೆ ಸ್ನೇಹಿತರೆ. ಏಕೆಂದರೆ eshram card ಮಾಡಿದರೆ ಮೂರು ಸಾವಿರ ತಿಂಗಳಿಗೆ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಆನ್ಲೈನ್ನಲ್ಲಿ ಈ ಅಪ್ಲಿಕೇಶನ್ ಹಾಕಿಕೊಡುವವರು ಸಹ ಕಂಪ್ಲೀಟಾಗಿ ನಿಮಗೆ ಮಾಹಿತಿ ನೀಡ್ತಾ ಇಲ್ಲ. ಸ್ನೇಹಿತರೆ, ನೀವು ಕೇಳಿ, eshram card C ಮಾಡಿಸಿದರೆ ಮಾತ್ರ ಬರುತ್ತಾ, ಅದಕ್ಕೆ ಏನಾದರೂ ಮುಂದೆ ಅಪ್ಲಿಕೇಶನ್ ಹಾಕಬೇಕಾ ಪೆನ್ಷನಿಗೆ ಅಂತ ಹೇಳಿ ಈ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ಸ್ನೇಹಿತರೆ, ನೀವು ಯಾವುದೇ ಒಂದು ಯೋಜನೆ ಆಗಲಿ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡು ಆ ಅರ್ಜಿಯನ್ನು ಹಾಕಿ. ಹೇಗೆ ಈ eshram card ಯಾರಿಗೆ ಬರುತ್ತೆ, ಯಾಲ್ಲ ಯಾರೆಲ್ಲ ಅಸಂಘಟಿತ ಕಾರ್ಮಿಕರಿಗೂ ಬರುತ್ತೆ, ಎಲ್ಲರಿಗೂ ಬರುತ್ತಾ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಿ. ಮತ್ತು ಮೂರು ಸಾವಿರ ಇವಾಗ ಫ ಉದಾಹರಣೆಗೆ ನೀವು ಯಾವುದಾದ್ರೂ ಸೈಬರ್ ಸೆಂಟ್ರಿಗೆ ಹೋಗಿದ್ದೀರಾ ಅಂತ ತಿಳ್ಕೊಳ್ರಿ. ಮೂರು ಸಾವಿರ ಬರುತ್ತೆ ಅಂತ ಹೇಳಿದರೆ ಹೇಗೆ ಬರುತ್ತೆ, ಯಾವಾಗ ಬರುತ್ತೆ, ಪ್ರೊಸೀಜರ್ ಏನು ಅಂತ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡು ಹಾಕಿ ಸ್ನೇಹಿತರೆ. ಸುಮ್ಮ ಸುಮ್ಮನೆ ನೀವು ಈ ರೀತಿ ಮೋಸ ಹೋಗಬೇಡಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾದರೆ ಇತರ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.